ತುಳಸಿ ಗಿಡಕ್ಕೆ ಮನೆಯ ಈ ನೀರನ್ನು ಮರೆತು ಕೂಡ ಹಾಕಬೇಡಿ. ನಾವು ಯಾವ ದಿನಗಳಲ್ಲಿ ಮಹಿಳೆಯರು ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರದು ಎಂದು ತಿಳಿಯೋಣ. ತಪ್ಪಾಗಿಯೂ ಇದರಿಂದ ನೀರನ್ನು ಹಾಕಬಾರದು, ಇಲ್ಲದಿದ್ದರೆ ಘೋರ ಅನರ್ಥವಾಗುತ್ತದೆ. ಮತ್ತು ನೀವು ಈ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಟ್ಟರೆ ನಿಮ್ಮ ಪತನ ಪ್ರಾರಂಭವಾದಂತೆ. ದಯವಿಟ್ಟು ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿ. ನಾನು ಒಂದು ಐದು ನಿಮಿಷಗಳಲ್ಲಿ ವಿವರಿಸಲು ಪ್ರಯತ್ನಿಸುತ್ತೇನೆ, ಎಚ್ಚರಿಕೆಯಿಂದ ಕೇಳಿ. ತುಳಸಿ ತಾಯಿಯ ಜೊತೆಗೆ ಲಕ್ಷ್ಮೀ ದೇವಿಯೂ ಕೋಪಗೊಳ್ಳುತ್ತಾಳೆ. ಲಕ್ಷ್ಮೀ ತಾಯಿಗೆ ಅವಮಾನ ಮಾಡಬೇಡಿ. ಆದ್ದರಿಂದ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಗೆಳೆಯರೇ, ಶಾಸ್ತ್ರಗಳ ಪ್ರಕಾರ ತುಳಸಿ ಗಿಡ ಎಲ್ಲಿರುತ್ತದೋ ಅಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸಿರುತ್ತಾಳೆ. ನಿಮಗೆ ತಿಳಿಸುವುದೇನೆಂದರೆ, ಯಾರು ಸರಿಯಾದ ರೀತಿಯಲ್ಲಿ ತುಳಸಿಯ ಪೂಜೆ, ಪಠಣ ಮತ್ತು ಆರೈಕೆ ಮಾಡುತ್ತಾರೋ ಮಹಾಲಕ್ಷ್ಮಿ ಯಾವಾಗಲೂ ಅವರ ಮನೆಯಲ್ಲಿ ತನ್ನ ಸ್ಥಾನವನ್ನು ಸ್ಥಾಪಿಸಿಕೊಳ್ಳುತ್ತಾಳೆ. ಆದರೆ ತುಳಸಿಯ ಕೆಲವು ವಾಸ್ತು ನಿಯಮಗಳನ್ನು ನೀವು ಗಮನದಲ್ಲಿಟ್ಟುಕೊಳ್ಳುವುದು ಅವಶ್ಯಕ. ಬನ್ನಿ ಆ ವಾಸ್ತು ನಿಯಮಗಳ ಬಗ್ಗೆ ತಿಳಿಯೋಣ. ಒಂದು, ನಿಯಮಿತವಾಗಿ ತುಳಸಿಯ ದರ್ಶನ ಮಾಡುವುದು ಮತ್ತು ಕೈ ಮುಗಿಯುವುದರಿಂದ ವ್ಯಕ್ತಿಯ ಎಲ್ಲಾ ಪಾಪಗಳು ನಾಶವಾಗುತ್ತವೆ. ಹೀಗಾಗಿ ಅವನಲ್ಲಿ ಹೊಸ ಶಕ್ತಿಯ ಸಂವಹನವಾಗುತ್ತದೆ. ಅದು ಅವನನ್ನು ಯಶಸ್ವಿಯಾಗಿಸುತ್ತದೆ. ಎರಡು, ಶಾಸ್ತ್ರಗಳ ಪ್ರಕಾರ ತುಳಸಿ ಮಾತೆ ಯಾರ ಮೇಲೆ ಕರುಣೆ ತೋರುತ್ತಾಳೋ ಅವರನ್ನು ಬಡತನದಿಂದ ರಾಜನನ್ನಾಗಿ ಮಾಡುತ್ತಾಳೆ. ಆದ್ದರಿಂದ ಯಾರು ಶುದ್ಧ ಹೃದಯದಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾರೋ ಅವರಿಗೆ ಅದರ ಫಲ ಖಂಡಿತ ಸಿಗುತ್ತದೆ. ಮೂರು, ತುಳಸಿ ಗಿಡಕ್ಕೆ ಪ್ರತಿದಿನ ಪೂಜೆ ಮತ್ತು ಸಂಜೆ ದೀಪವನ್ನು ಹಚ್ಚುವುದರಿಂದ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ನಾಲ್ಕು, ನಿಮ್ಮ ವ್ಯವಹಾರವು ಕಡಿಮೆ ನಡೆಯುತ್ತಿದ್ದರೆ ಅಥವಾ ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದರೆ ನೀವು ಚಿಂತಿಸಬೇಡಿ. ಪ್ರತಿ ಶುಕ್ರವಾರ ತುಳಸಿ ಗಿಡಕ್ಕೆ ಹಸಿ ಹಾಲನ್ನು ಅರ್ಪಿಸಿ. ನಿಮ್ಮ ತೊಂದರೆ ಶೀಘ್ರದಲ್ಲೇ ದೂರವಾಗುತ್ತದೆ. ತುಳಸಿ ಮಾತೆ ತನ್ನ ಭಕ್ತರನ್ನು ಎಂದಿಗೂ ನಿರಾಶೆಗೊಳಿಸುವುದಿಲ್ಲ. ಐದು, ಎಲ್ಲಿ ಶಾಶ್ವತವಾಗಿ ಮತ್ತು ನಿಯಮಿತವಾಗಿ ತುಳಸಿಗೆ ದೀಪವನ್ನು ಹಚ್ಚುತ್ತಾರೋ ಅಲ್ಲಿ ಭೂತ ಪ್ರೇತ ಆತ್ಮಗಳು ಆ ಮನೆಯಲ್ಲಿ ಸುಳಿಯುವುದಿಲ್ಲ. ಬದಲಿಗೆ ತುಳಸಿ ಗಿಡವಿರುವ ಮನೆಯಿಂದ ನಕಾರಾತ್ಮಕ ಶಕ್ತಿ ದೂರವಿರುತ್ತದೆ. ಆರು, ನಿಮ್ಮ ಮನೆಯಲ್ಲಿ ಹಣದ ತೊಂದರೆ ಇದ್ದರೆ ಮತ್ತು ಮನೆಯಲ್ಲಿರುವ ಹಣ ನಿಧಾನವಾಗಿ ಕಡಿಮೆಯಾಗುತ್ತಿದ್ದರೆ ನೀವು ತಕ್ಷಣ ತುಳಸಿ ಗಿಡವನ್ನು ಮನೆಗೆ ತನ್ನಿ ಮತ್ತು ನಿಯಮಿತವಾಗಿ ಅದನ್ನು ಪೂಜಿಸಿ ಮತ್ತು ತುಳಸಿ ಮಾತೆಯ ಚಮತ್ಕಾರವನ್ನು ನೋಡಿ. ಏಳು ನೂರು ಪಟ್ಟು ಫಲ ಪಡೆಯಲು ವಿಷ್ಣು ದೇವರ ಪೂಜೆಯಲ್ಲಿ ತುಳಸಿ ಎಲೆಗಳಿಗೆ ಬಹಳ ಮಹತ್ವವಿದೆ. ಭಗವಂತನಿಗೆ ಅರ್ಪಿಸಲು ನಿಮ್ಮ ಬಳಿ ಯಾವುದೇ ನೈವೇದ್ಯವಿಲ್ಲದಿದ್ದರೆ ಕೇವಲ ತುಳಸಿ ಎಲೆಯನ್ನು ಅರ್ಪಿಸಿದರೆ ಸಾಕು, ಅವನು ಸಂತೋಷಪಡುತ್ತಾನೆ. ಸಾಮಾನ್ಯವಾಗಿ ಪ್ರತಿಯೊಂದು ದೇವತೆಗಳ ಪೂಜೆಯಲ್ಲಿ ತುಳಸಿ ದಳವನ್ನು ಬಳಸಲಾಗುತ್ತದೆ. ಆದರೆ ಶಂಕರ ಮತ್ತು ಗಣೇಶನ ಪೂಜೆಯಲ್ಲಿ ತುಳಸಿಯನ್ನು ಬಳಸಲಾಗುವುದಿಲ್ಲ. ಎಂಟು, ನಿಮ್ಮ ಮಗುವಿಗೆ ಯಾರದ್ದಾದರೂ ಕೆಟ್ಟ ದೃಷ್ಟಿ ಬಿದ್ದಿದ್ದರೆ ಅದನ್ನು ರಕ್ಷಿಸಲು ತುಳಸಿಯ ಏಳು ಎಲೆಗಳು ಮತ್ತು ಏಳು ಕಾಳುಮೆಣಸಿನ ಕಾಳುಗಳನ್ನು ಮುಷ್ಟಿಯಲ್ಲಿ ತೆಗೆದುಕೊಂಡು ಮಗುವಿನ ತಲೆಯಿಂದ ಪಾದದವರೆಗೆ ಏಳು ಬಾರಿ ತಿರುಗಿಸಿ ಮನೆಯ ಹಿಂಭಾಗದಲ್ಲಿ ಇಡಿ. ಎಲ್ಲವೂ ಸರಿಯಾಗುತ್ತದೆ. ಇದನ್ನು ನೀವು ಗಡಿಯಾರದ ಮುಳ್ಳಿನ ದಿಕ್ಕಿನಲ್ಲಿ ತಿರುಗಿಸಬೇಕು. ಒಂಬತ್ತು, ತೊಂದರೆಯನ್ನು ಬೇರುಸಹಿತವಾಗಿ ತೊಡೆದುಹಾಕಲು ಮತ್ತು ರೋಗವನ್ನು ದೂರ ಓಡಿಸಲು ಸಂಜೆಯಾಗುವ ಮೊದಲು ನಾಲ್ಕೈದು ತುಳಸಿ ಎಲೆಗಳನ್ನು ಮುರಿದು ದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಿ ಮತ್ತು ಬೆಳಿಗ್ಗೆ ಕೆಲವು ಎಲೆಗಳನ್ನು ತಿನ್ನಿರಿ. ನಿಮ್ಮ ಎಲ್ಲಾ ಸಮಸ್ಯೆಗಳು ನಿಧಾನವಾಗಿ ಕೊನೆಗೊಳ್ಳುತ್ತವೆ. ಹೀಗೆ ಉಳಿದ ಎಲೆಗಳನ್ನು ಮತ್ತೆ ದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಿ ಮತ್ತು ಬೆಳಿಗ್ಗೆ ತಿನ್ನಿರಿ. ಈ ನಿಯಮವನ್ನು ಅನುಸರಿಸಿ ಮತ್ತು ಚಮತ್ಕಾರವನ್ನು ನೋಡಿ. ಹತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತುಳಸಿ ಮಾಲೆಯನ್ನು ಧರಿಸುವುದರಿಂದ ಬುಧ ಮತ್ತು ಗುರು ಗ್ರಹಗಳು ಬಲಗೊಳ್ಳುತ್ತವೆ. ಜ್ಯೋತಿಷ್ಯದ ಪ್ರಕಾರ ತುಳಸಿ ಮಾಲೆಯನ್ನು ಧರಿಸುವುದರಿಂದ ಎಲ್ಲಾ ರೀತಿಯ ಸುಖಗಳು ಸಿಗುತ್ತವೆ ಮತ್ತು ಯಾವುದೇ ಕೆಟ್ಟ ದೃಷ್ಟಿ ಎಂದಿಗೂ ಬೀಳುವುದಿಲ್ಲ. ತುಳಸಿ ಮಾಲೆಯನ್ನು ಧರಿಸುವ ಮೊದಲು ಅದನ್ನು ಗಂಗಾಜಲದಿಂದ ತೊಳೆದು ಧೂಪ ತೋರಿಸಬೇಕು. ತುಳಸಿ ಮಾಲೆಯನ್ನು ಧರಿಸುವ ಮೊದಲು ದೇವಸ್ಥಾನಕ್ಕೆ ಹೋಗಿ ಶ್ರೀಹರಿಯನ್ನು ಪೂಜಿಸಬೇಕು. ತುಳಸಿ ಮಾಲೆ ಧರಿಸುವವರು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮಾಂಸ ಮದ್ಯವನ್ನು ತ್ಯಜಿಸಬೇಕು. ಹನ್ನೊಂದು ನಿಮ್ಮ ಪ್ರತಿಯೊಂದು ಕಾರ್ಯವೂ ಯಶಸ್ವಿಯಾಗುತ್ತಿದ್ದರೆ ತುಳಸಿ ಗಿಡದ ಬೇರನ್ನು ತೆಗೆದುಕೊಂಡು ಅದನ್ನು ಗಂಗಾಜಲದಿಂದ ತೊಳೆಯಿರಿ. ಇದರ ನಂತರವೇ ಅದನ್ನು ಸರಿಯಾಗಿ ಪೂಜಿಸಿ ಮತ್ತು ನಂತರ ಹಳದಿ ಬಟ್ಟೆಯಲ್ಲಿ ಕಟ್ಟಿಡಿ. ನಿಧಾನವಾಗಿ ನಿಮ್ಮ ಎಲ್ಲಾ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ಹನ್ನೆರಡು ತುಳಸಿ ಪುಡಿಯನ್ನು ಬಳಸುವವರು ಯಾವಾಗಲೂ ಭಯಾನಕ ರೋಗಗಳಿಂದ ದೂರವಿರುತ್ತಾರೆ. ತುಳಸಿ ಪುಡಿ ಅನೇಕ ರೋಗಗಳನ್ನು ಬೇರುಸಹಿತವಾಗಿ ನಾಶಪಡಿಸುತ್ತದೆ. ಹದಿಮೂರು ಯಾರು ಶುದ್ಧ ಹೃದಯದಿಂದ ತುಳಸಿ ವಿವಾಹವನ್ನು ಮಾಡುತ್ತಾರೋ ಎಲ್ಲಾ ದೇವತೆಗಳ ಕೃಪೆ ಅವರ ಮೇಲೆ ಇರುತ್ತದೆ. ತುಳಸಿ ಮಾತೆ ಯಾವಾಗಲೂ ಅವನೊಂದಿಗೆ ಇರುತ್ತಾಳೆ ಮತ್ತು ಅವನ ಎಲ್ಲಾ ಕೆಟ್ಟ ಕಾರ್ಯಗಳನ್ನು ದೂರ ಮಾಡುತ್ತಾಳೆ. ಹದಿನಾಲ್ಕು ತುಳಸಿಯನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಎಂದು ತಿಳಿಯೋಣ. ವಾಸ್ತುಶಾಸ್ತ್ರದ ಪ್ರಕಾರ ತುಳಸಿ ಗಿಡವನ್ನು ನೆಡಲು ಉತ್ತರ ದಿಕ್ಕು ಅಥವಾ ಈಶಾನ್ಯ ದಿಕ್ಕು ಅಥವಾ ಪೂರ್ವ ದಿಕ್ಕನ್ನು ಆಯ್ಕೆ ಮಾಡಬೇಕು. ಇದು ಅತ್ಯುತ್ತಮ. ಹದಿನೈದು ತುಳಸಿ ಗಿಡವನ್ನು ಎಂದಿಗೂ ಮನೆಗೆ ತಂದರೆ ಗುರುವಾರದಂದು ಮಾತ್ರ ತನ್ನಿ ಮತ್ತು ಬೆಳಿಗ್ಗೆಯೇ ನೆಡಿ ಮತ್ತು ಹೀಗೆ ತುಳಸಿಯ ಕೆಳಗೆ ಶಿವಲಿಂಗವನ್ನು ಅಥವಾ ಗಣೇಶನ ವಿಗ್ರಹವನ್ನು ತಪ್ಪಾಗಿಯೂ ಇಡಬೇಡಿ ಎಂಬುದನ್ನು ನೆನಪಿಡಿ. ತುಳಸಿಗೆ ಎಂದಿಗೂ ಕೊಳಕು ಅಥವಾ ಅಶುದ್ಧ ನೀರನ್ನು ಅರ್ಪಿಸಬಾರದು. ಯಾವಾಗಲೂ ಶುದ್ಧವಾದ ನೀರನ್ನು ಮಾತ್ರ ಬಳಸಿ. ಕುಡಿಯಲು ಯೋಗ್ಯವಲ್ಲದ ನೀರನ್ನು ಬಳಸಬೇಡಿ. ನೀವು ಕುಡಿಯಲು ಬಳಸುವ ನೀರನ್ನು ಮಾತ್ರ ತುಳಸಿಗೆ ಹಾಕಬೇಕು. ಇದರ ಜೊತೆಗೆ ಇನ್ನೂ ಕೆಲವು ವಿಷಯಗಳನ್ನು ಗಮನಿಸಬೇಕು. ನೀವು ಮನೆಯ ತುಳಸಿಯನ್ನು ಮೇಲ್ಛಾವಣಿಯಲ್ಲಿಟ್ಟರೆ ಖಂಡಿತವಾಗಿಯೂ ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಇರುವೆಗಳು ಹೊರಬರಲು ಪ್ರಾರಂಭಿಸುತ್ತವೆ. ಮನೆಯ ಉತ್ತರ ದಿಕ್ಕಿನಲ್ಲಿ ಎಲ್ಲೋ ಬಿರುಕುಗಳು ಕಾಣಿಸಿಕೊಳ್ಳಲು ಪ್ರಾರಂಭವಾಗುತ್ತವೆ. ಯಾರ ಮನೆಯಲ್ಲಿ ತುಳಸಿ ಗಿಡ ಇರುವುದಿಲ್ಲವೋ ಅಲ್ಲಿ ಪಾರಿವಾಳಗಳು ಗೂಡು ಕಟ್ಟುತ್ತವೆ. ಇದನ್ನು ಕೆಟ್ಟ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಗಮನಿಸಬೇಕಾದ ವಿಷಯವೆಂದರೆ ನೈಋತ್ಯ ಮತ್ತು ದಕ್ಷಿಣದಲ್ಲಿ ಯಾವಾಗಲೂ ಶ್ಯಾಮ ತುಳಸಿಯನ್ನು ಇಡಲಾಗುತ್ತದೆ. ಶ್ಯಾಮ ತುಳಸಿಯಲ್ಲಿ ಎಲೆಗಳು ಸಂಪೂರ್ಣವಾಗಿ ಹಸಿರು ಮತ್ತು ದೊಡ್ಡದಾಗಿರುತ್ತವೆ. ಇದನ್ನು ಕೃಷ್ಣ ತುಳಸಿ ಎಂದು ಕರೆಯುತ್ತಾರೆ. ಕೃಷ್ಣ ತುಳಸಿಯನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡುವುದರಿಂದ ವಾಸ್ತುದೋಷಗಳು ನಿವಾರಣೆಯಾಗುತ್ತವೆ. ಸ್ನೇಹಿತರೇ, ತುಳಸಿಯನ್ನು ಮನೆಯ ಮೇಲ್ಛಾವಣಿಯಲ್ಲಿ ಇಡುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ನಿಮ್ಮ ಬಳಿ ತುಳಸಿಜಿಯನ್ನು ಮೇಲ್ಛಾವಣಿಯಲ್ಲಿ ಇಡುವುದನ್ನು ಹೊರತುಪಡಿಸಿ ಬೇರೆ ಸ್ಥಳವಿಲ್ಲದಿದ್ದರೆ ಒಂದು ವಿಶೇಷ ಉಪಾಯವನ್ನು ಮಾಡಿ. ತುಳಸಿಯನ್ನು ಎಂದಿಗೂ ಒಂಟಿಯಾಗಿ ಇಡಬೇಡಿ, ಯಾವಾಗಲೂ ಅದನ್ನು ಬಾಳೆ ಗಿಡದೊಂದಿಗೆ ಇಡಿ. ಎರಡೂ ಗಿಡಗಳನ್ನು ಒಟ್ಟಿಗೆ ಇರಿಸಿ ಮತ್ತು ಅದನ್ನು ದಾರದಿಂದ ಕಟ್ಟಿಕೊಳ್ಳಿ. ಇದರಿಂದ ನಿಮಗೆ ವಾಸ್ತುದೋಷದ ಹಾನಿಯಾಗುವುದಿಲ್ಲ. ಹೆಚ್ಚಿನ ಮಹಿಳೆಯರು ಕೇಳಲು ಬಯಸುವ ಪ್ರಶ್ನೆಯೆಂದರೆ, ಮುಟ್ಟಿನ ಸಮಯದಲ್ಲಿ ತುಳಸಿಯನ್ನು ಪೂಜಿಸಬಹುದೇ? ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ತುಳಸಿಗೆ ನೀರನ್ನು ಅರ್ಪಿಸಬಹುದೇ ಅಥವಾ ಇಲ್ಲವೇ? ಬನ್ನಿ ಇದರ ಬಗ್ಗೆಯೂ ತಿಳಿದುಕೊಳ್ಳೋಣ. ಸ್ನೇಹಿತರೇ, ಮುಟ್ಟಿನ ಸಮಯದಲ್ಲಿ ಮಹಿಳೆಯರು ಅಪವಿತ್ರರಾಗಿರುತ್ತಾರೆ ಮತ್ತು ಆದ್ದರಿಂದ ಮುಟ್ಟಿನ ಸಮಯದಲ್ಲಿ ಕೆಲವು ಕೆಲಸಗಳನ್ನು ಮಾಡಬಾರದು. ಉದಾಹರಣೆಗೆ, ಉಪ್ಪಿನಕಾಯಿಗೆ ಕೈ ಹಾಕಬಾರದು, ಅದು ಹಾಳಾಗುತ್ತದೆ. ದೇವಸ್ಥಾನಕ್ಕೆ ಹೋಗಬಾರದು, ಚೌಕಕ್ಕೆ ಹೋಗಬಾರದು, ಏಕೆಂದರೆ ಇದರಿಂದ ಕೆಟ್ಟ ದೃಷ್ಟಿ ಬೀಳಬಹುದು. ಅಂತೆಯೇ ಗಿಡಗಳಿಗೆ ನೀರನ್ನು ಹಾಕಬಾರದು, ಇದರಿಂದ ಗಿಡಗಳು ಒಣಗುತ್ತವೆ ಮತ್ತು ಯಾವುದೇ ಧಾರ್ಮಿಕ ಕಾರ್ಯಗಳನ್ನು ಮಾಡಬಾರದು. ಆದ್ದರಿಂದ ನೀವು ಮುಟ್ಟಿನ ಸಮಯದಲ್ಲಿ ತುಳಸಿಗೆ ನೀರನ್ನು ಅರ್ಪಿಸಬಾರದು. ತುಳಸಿ ವ್ರತವನ್ನು ಸಹ ಮಾಡಬಾರದು. ತುಳಸಿಯ ಬಳಿಯೂ ಹೋಗಬಾರದು, ಇಲ್ಲದಿದ್ದರೆ ತುಳಸಿ ಗಿಡ ಒಣಗಬಹುದು. ತುಳಸಿಯ ಪವಿತ್ರತೆಯನ್ನು ವಿಶೇಷವಾಗಿ ಕಾಪಾಡಬೇಕು. ಮುಟ್ಟಿನ ಸಮಯದಲ್ಲಿ ನಾಲ್ಕನೇ ದಿನ ಸ್ನಾನ ಮಾಡಿದ ನಂತರವೇ ನೀವು ಯಾವುದೇ ಧಾರ್ಮಿಕ ಕಾರ್ಯವನ್ನು ಮಾಡಬೇಕು. ಸ್ನೇಹಿತರೇ, ವಿಡಿಯೋದಲ್ಲಿ ನೀಡಲಾದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಲು, ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ತುಂಬಾ ಧನ್ಯವಾದಗಳು.